ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಜಿಲ್ಲಾಸ್ಪತ್ರೆ ಸ್ಥಳಾಂತರ ವಿರೋಧಿಸಿ ಲಿಂಗಸೂರು ಸಂಪೂರ್ಣ ಬಂದ್ ಆಗಿದೆ. ಲಿಂಗಸೂರು ತಾಲೂಕಿಗೆ ಮಂಜೂರಾಗಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸಿಂಧನೂರು ತಾಲೂಕಿಗೆ ಸ್ಥಳಾಂತರ ಮಾಡಲಾಗಿದೆ. ಈಗ ಜಿಲ್ಲಾಸ್ಪತ್ರೆಯನ್ನ ಸ್ಥಳಾಂತರ ಮಾಡಿರುವುದು ಲಿಂಗಸೂರು ಸ್ಥಳೀಯರು ಹಾಗೂ ಸ್ಥಳೀಯರಲ್ಲದ ಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಲಿಂಗಸೂರು ತಾಲೂಕು ಸ್ಥಳಾಂತರವಾಗ್ತಿದೆ. ಈಗ 200 ಹಾಸಿಗೆಗಳ ಜಿಲ್ಲಾಸ್ಪತ್ರೆಯು ಸಿಂಧನೂರಿಗೆ ಸ್ಥಳಾಂತರ ಮಾಡಲಾಗಿದೆ. ಕಾರಣ ರಾಜ್ಯ ಸರ್ಕಾರ ಸಚಿವ ಸಂಪುಟದ ನಿರ್ಧಾರವನ್ನ ಹಿಂಪಡೆದ ಕೂಡಲೇ ಪುನಃ ಲಿಂಗಸೂರು ತಾಲೂಕಿಗೆ 200 ಹಾಸಿಗೆ ಜಿಲ್ಲಾಸ್ಪತ್ರೆಗಳನ್ನ ಮಂಜೂರು ಮಾಡಬೇಕೆಂದು ಆಗ್ರಹಿಸಿ ಈ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಕನ್ನಡ ಪರ ಸಂಘ, ಶೈಕ್ಷಣಿಕ ಕ್ಷೇತ್ರದ ಸಂಘ, ನ್ಯಾಯವಾದಿಗಳ ಸಂಘ, ದಲಿತ ಸಂಘರ್ಷಣೆ, ರೈತ ಸಂಘ, ಬಂಜಾರ ಸಮಾಜ, ವೀರಶೈವ ಸಮಾಜ, ಬ್ರಾಹ್ಮಣ ಸಮಾಜ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಕಾಮಣ್ಣ ಚಲವಾದಿ, ನ್ಯೂಸ್ 26 ಕನ್ನಡ, ಲಿಂಗಸೂರು.
ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. 200 ಜಿಲ್ಲಾ
ಅಭಿವೃದ್ಧಿಗೆ
ಬೇಕು, ಬೇಕೇ ಬೇಕು. 200 ಜಿಲ್ಲಾಸ್ಪತ್ರೆಯನ್ನು ಲಿಂಗಸೂರು ಕೊಡ್ಲೇಬೇಕು. 200 ಬೆಡ್ ಆಸ್ಪತ್ರೆಯನ್ನು ಲಿಂಗಸೂರು ಕೊಡ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜನಪ್ರಿಯ ಮಾನವ ಪಂಚಲ್ ಅವರಿಗೆ, MLC Shanagouda ಅವರಿಗೆ, ಮಾಜಿ ಶಾಸಕ DS Sulageri ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. 200 ಬೆಡ್ ಜಿಲ್ಲಾ ಆಸ್ಪತ್ರೆ ಲಿಂಗಸೂರು ಕೊಡ್ಲೇಬೇಕು. 200 ಬೆಡ್ ಜಿಲ್ಲಾ
ಲಿಂಗಸೂರು ಸಮಿತಿ ಹೋರಾಟಕ್ಕೆ, ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿಗೆ ಬೇಕೇ ಬೇಕು. hospital ತರುವಲ್ಲಿ ನಿರ್ಲಕ್ಷ್ಯಗೊಂಡಿರುವ ಶಾಸಕನಿಗೆ, ಲಿಂಗಸೂರು ಶಾಸಕನಿಗೆ ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು.
ಶಾಸಕರಿಗೆ, ಶಾಸಕರಿಗೆ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. 200ನೇ ಜಿಲ್ಲಾಸ್ಪತ್ರೆಯನ್ನು ಮಂಜೂರು ಮಾಡಲು ವಿಫಲವಾದ ರಾಜ್ಯ ಸರ್ಕಾರಕ್ಕೆ, ತಾಯಿ ಧೋರಣೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಆಸ್ಪತ್ರೆಯನ್ನು ಮಂಜೂರು ಮಾಡಲು ಇಚ್ಛಾಶಕ್ತಿ ಆದ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಲಿಂಗಸೂರು ಅಭಿವೃದ್ಧಿ ಸಮಿತಿಯ ಹೋರಾಟಕ್ಕೆ, ಲಿಂಗಸೂರು ಅಭಿವೃದ್ಧಿ ಸಮಿತಿಯ ಹೋರಾಟಕ್ಕೆ ಬೇಕೇ ಬೇಕು.
ನಿರ್ಲಕ್ಷ್ಯ ತೋರಿಸಿದ ಶಾಸಕರಿಗೆ, ನಿರ್ಲಕ್ಷ್ಯ ತೋರಿಸಿದ ಬಿಜೆಪಿ ಶಾಸಕ ಮಾರಪ್ಪ ವಜ್ಜಲ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಲಕ್ಷ್ಯ ವಹಿಸಿದ MLC ಶಾನಗೌಡರಿಗೆ, ಲಕ್ಷ್ಯ ವಹಿಸಿದ ಶಾನಗೌಡ ವಲ್ಲಾಪುರ ಅವರಿಗೆ, ಸುರಿಗೇರಿ ಅವರಿಗೆ, ಮಾರಪ್ಪ ವಜ್ಜಲ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಧೋರಣೆ ತೋರುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಸ್ಪತ್ರೆ ತರಲು ವಿಫಲರಾದ ಮಾನ್ಯ ಶಾಸಕರಿಗೆ, ಜಿಲ್ಲಾಸ್ಪತ್ರೆ ತರಲು ವಿಫಲರಾದ ಮಾನ್ಯ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯ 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 ಅಯ್ಯಯ್ಯ! ಬೇಡಪ್ಪ ಬೇಡ, ಬೇಡಪ್ಪ ಬೇಡ, ಬೇಕೇ ಬೇಕು, ಬೇಕೇ ಬೇಕು.
ಕೊಡ್ಲೇಬೇಕು. ಜಿಲ್ಲಾ ಆಸ್ಪತ್ರೆಯಲ್ಲಿ ಲಿಂಗಸೂರು ಕೊಡ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ಅಲ್ಲದೆ ರಾಜ್ಯ ಸರ್ಕಾರಕ್ಕೆ.
ಬೇಡಪ್ಪ ಬೇಡ, ಬೇಡಪ್ಪ ಬೇಡ, ಬೇಕೇ ಬೇಕು.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ, ಸಮಾನತೆ ಅಧಿಕಾರ ಡಾಕ್ಟರ್ BR Ambedkar ಅವರಿಗೆ, ಸಮಾನತೆ ಅಧಿಕಾರ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.